ಲಾಸ್ಟ್ಗೆ ಇವರು ಯಾವ ಯಾವ ಪರಿಸ್ಥಿತಿಗಳಿದ್ರು ಅಂದರೆ, ಸೌಜನ್ಯಗೆ ನ್ಯಾಯ ಕೇಳೋದೇ ತಪ್ಪು, ಸೌಜನ್ಯನ ಪರ ಹೋರಾಟ ಮಾಡೋದೇ ತಪ್ಪು, ಸೌಜನ್ಯದ ಪ್ರತಿಭಟನೆ ಮಾಡೋದೇ ತಪ್ಪು, ಸಭೆ ಮಾಡೋದೇ ತಪ್ಪು ಅನ್ನೋ ಲೆವೆಲಾಗಿ ಇವ್ರು ಹೋಗಿ ಆ ಮಾಡಲೇಬಾರ್ದು ಅನ್ನೋ ಪುನಃ ಸ್ಟೇ ತಂದರು. ತನಿಖೆಯಲ್ಲಿ ದೋಷ ಇದೆ, ತನಿಖೆ ಮಾಡೋ ರೀತಿ ಸರಿಯಿಲ್ಲ, ಸಾಕ್ಷಿಗಳನ್ನ ಉದ್ದೇಶಪೂರ್ವಕವಾಗಿ ನಾಶ ಮಾಡಿದ್ದಾರೆ, ತನಿಖಾಧಿಕಾರಿಗಳು ಏನು ತನಿಖೆ ಮಾಡಿದ್ರು ಅವ್ರ ಮೇಲೆ ಎನ್ಕ್ವೈರಿ ಮಾಡಿ ಅಂತ ಕೋರ್ಟು ಸ್ಪಷ್ಟವಾಗಿ 1.5-2 ವರ್ಷದಿಂದನೇ ಸರ್ಕಾರಕ್ಕೆ ಕೊಡ್ತು. 13 ವರ್ಷ ಕಳೆದ್ರೂ ಇನ್ನೂ ಜೀವಂತವಾಗಿದೆ, ಇನ್ನೂ ಅದು ಆ ಕಾವೇ ಇದೆ ಅಂದರೆ ಅದು ಒಂದು ಸೌಜನ್ಯನ ಒಂದು ಶಕ್ತಿ, ಇನ್ನೊಂದು ಈ ಸೋಷಿಯಲ್ ಮೀಡಿಯಾ ಅದನ್ನು ಇನ್ನೂ ಬಿಡಲಿಲ್ಲ, ಅದನ್ನು ಜೀವಂತಾಗಿ ಇನ್ನೂ ಇಟ್ಕೊಂಡಿದೆ.
soujanya, ಹೌದು, ಜೀವಂತವಾಗಿಟ್ಟಿದೆ ಸರ್.
ಅದು ನ್ಯಾಯ ಸಿಗುವವರೆಗೂ ನಡೀತದೆ. ನಾಡ್ದು ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತದೆ, ಇಡೀ ರಾಜ್ಯಾದ್ಯಂತ ಬರ್ತಾರೆ. ನಾವು ಕೊಡಗಿಂದ ತುಂಬ ಜನ ಹೋಗ್ತಾ ಇದ್ದೀವಿ.
ಹೋಗ್ತೇವೆ. ಎಲ್ರಿಗೂ ನಮಸ್ಕಾರ. Kathahandara ಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. soujanya case ಸತತ 13 ವರ್ಷಗಳಿಂದ ನಡ್ಕೊ ಬರ್ತಾ ಇದೆ. ಇತ್ತೀಚೆಗೆ ಕೆಲವು ದಿನಗಳಿಂದ ಒಂದಷ್ಟು ತಿರುವನ್ನು ಪಡ್ಕೋತು, ಒಂದಿಷ್ಟು ತೀವ್ರತೆನ ಪಡ್ಕೋತು ಅಂತ ಹೇಳ್ಬೋದು. soujanya ಪ್ರಕರಣಕ್ಕೆ ಎಲ್ಲೂ ಕೂಡ ವೇದಿಕೆಗಳನ್ನ ಮಾಡಬಾರ್ದು, ಅದ್ರ ಬಗ್ಗೆ ಮಾತಾಡಬಾರ್ದು. ಕೆಲವರು ಹೈಕೋರ್ಟಲ್ಲಿ ಸ್ಟೇ ತಂದಿದ್ರು. ಆದರೆ ಯಾವಾಗ ಈ ಸ್ಟೇ ತಂದ್ರು ಹೈಕೋರ್ಟಲ್ಲಿ ಇಲ್ಲ, ಯಾಕೆ ಅವರು ರ್ಯಾಲಿಗಳನ್ನ ಮಾಡಲಿ, ಸಭೆಗಳನ್ನ ಮಾಡಲಿ, ನೀವ್ಯಾಕೆ ಅದ್ರ ಕಡ್ಡಿಪಡಿಸ್ತೀರಾ ಅಂತ ಹೈಕೋರ್ಟು ಪೊಲೀಸವ್ರಿಗೆ ತಪರಾಕಿನ ಹಾಕ್ತು. ಈಗ ಏಪ್ರಿಲ್ 6ನೇ ತಾರೀಕು soujanya ಏನು ಅತ್ಯಾಚಾರ ಮತ್ತು ಹತ್ಯೆ ಆಯಿತು, ಅಲ್ಲಿಂದ ಬೃಹತ್ ರ್ಯಾಲಿ ಹೊರಡ್ತಾ ಇದೆ 6ನೇ ತಾರೀಕು, ಏಪ್ರಿಲ್ 6ನೇ ತಾರೀಕು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮನು ಅವರು ನಿಮ್ಗೆ ಕಳೆದ ಸರಿ ನಾನು ಅವ್ರದ್ದು ವಿಡಿಯೋ ಮಾಡಿದೆ, ಪಬ್ಲಿಕ್ಸ್ ಎಲ್ಲ ಏನು ಹೇಳ್ತಾರೆ ಅಂತ. ನಾನು ಅವ್ರದ್ದು ಫೋನ್ ನಂಬರ್ ತೊಗೊಂಡು ಹೋಗಿದ್ದೆ, ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು ಅಂತ. ನಮಸ್ತೆ ಸರ್.
ನಮಸ್ತೆ
ಲಾಸ್ಟ್ ವಿಡಿಯೋ ಮಾಡಿದ್ವಿ soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಬಹಳ ಗಟ್ಟಿ ಧ್ವನಿಯಲ್ಲಿ ನೀವು ಮಾತಾಡಿದ್ರಿ, ನಮ್ಮ ಮನೆ ಹೆಣ್ಮಗುಗೆ ಅನ್ಯಾಯ ಆಗಿದೆ, ಅದ್ರ ಬಗ್ಗೆ ಪ್ರತಿಯೊಬ್ಬರು ಮಾತಾಡಬೇಕು ಅಂತ. ಇವಾಗ ಸರ್ ಬೃಹತ್ ರ್ಯಾಲಿನೇ ನಡೀತಾ ಇದೆ ಧರ್ಮಸ್ಥಳದಲ್ಲಿ, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಏನಂದರೆ 13 ವರ್ಷದಿಂದ ಏನು ಹಿಂದೆ ಒಂದು ಏನೊಂದು ಭೀಕರವಾಗಿ ಸೌಜನ್ಯನ ಒಂದು ಹೆಣ್ಣು ಮಗಳದ್ದು ಭೀಕರವಾಗಿ ಒಂದು ಅತ್ಯಾಚಾರ ಮಾಡಿ ಕೊಲೆ ಮಾಡಿದರು. ಅದಾದ ನಂತರ ಏನು ಈ ಹೋರಾಟಗಳೇ ನಿಂತಿರಲಿಲ್ಲ, ನಿರಂತರವಾಗಿ ಹೋರಾಟಗಳು ನಡೀತಾನೇ ಬರ್ತಿತ್ತು. ಇದೊಂದು ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಲೇಬೇಕಂತ ಒಂದಷ್ಟು ಆ ಸ್ಥಳೀಯ ಏನು ಅತ್ಯಾಚಾರ ಆಗಿತ್ತು, ಆ ಸುತ್ತಮುತ್ತಲ ಸ್ಥಳೀಯರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಯಾವ ಈ ಒಂದು ಏನು ಈ ಯಾವುದೊಂದು ಕಾಮುಕರದೊಂದು ಗ್ಯಾಂಗ್ ಇದೆ, ಆ ಗ್ಯಾಂಗು ಹಿಂದೆ ಯಾವುದೋ ಹಿಂದೆ ತುಂಬ ತಗೊಳ್ಳಿ ನೀವು, ಯಮುನನ ಕೇಸ್ ಇರ್ಬೋದು, ವೇದವಲ್ಲಿ ಇರ್ಬೋದು, ಪದ್ಮಾವತಿ ಇರ್ಬೋದು, ಹೀಗೆ ತುಂಬ ಇದ್ದಾವೆ. ಅದು ಹೇಳಕ್ಕೆ ಹೋದ್ರೆ ಅಂತ ಯಾವಾಗ ನಡೀತಿತ್ತು ಅಂತ ಅದಕ್ಕೆ ಯಾರು ಕಾರಣಕರ್ತರನ್ನು ಇಡೀ ಆ ಊರಿಗೆಲ್ಲ ಗೊತ್ತಿತ್ತು. ಗೊತ್ತಿದ್ದ ಕಾರಣನೇ ಅವತ್ತು ಏನು ಅವತ್ತಿಂದನೂ ಈ ಕೇಸ್ ಒಂದು ಹಳ್ಳ ತಪ್ತದೆ, ಇದು ದೊಡ್ಡ ದುಡ್ಡಿರೋರು ಪಾಲಾಗ್ತದೆ, ದುಡ್ಡಿರೋರು ಇದನ್ನು ಮುಚ್ಚಾಕ್ತಾರೆ ಅನ್ನೋದು ಅವತ್ತಿನ ನಿರಂತರ ಹೋರಾಟಗಳು ನಡೀತಾನೆ ಇತ್ತು. ಹೋರಾಟಗಳು ಕೋರ್ಟಲ್ಲಿ ಒಂದಷ್ಟು ದಿನ ಇದನ್ನು ಕೋರ್ಟಲ್ಲಿ ಒಂದು ಅಂತ ಪೊಲೀಸ್ ಎನ್ಕ್ವೈರಿ ನಡೀತು, CID enquiry ನಡೀತು, ಕೊನೆಗೆ CBI ನಡೀತು. ಒಂದು ಎಲ್ಲೋ ಒಂದು ಕಡೆ ಯಾರೋ ಒಬ್ರನ್ನ ನ್ಯಾಯ ಕೊಡಿಸ್ತಾರೆ ಅನ್ನೋಕೆ ಒಂದಷ್ಟು ದಿನ ಏನು ಈ soujanya ಪರ ಹೋರಾಟಗಾರರು, soujanya ಮನೆಯವರಿದ್ರು, ಒಂದಷ್ಟು ದಿನ ತಾಳ್ಮೆಯಿಂದ ಕಾಯ್ದರು. ಯಾವಾಗ ಇದು ತೀರಾ ಹಳ್ಳ ತಪ್ತಿದೆ, ತೀರಾ ಏನು ನಿರಂತರವಾಗಿ ಯಾರು ಇದಕ್ಕೆ ಬೇಕಾದ ಏನು ಸಾಕ್ಷಿ ಇರ್ಬೋದು, ವಿಟ್ನೆಸ್ ಏನು ಕೊಟ್ಟಿದ್ರು ಸಾಕ್ಷಿ ಇರ್ಬೋದು, ಏನು ಅಲ್ಲಿ ಇದು ಅವತ್ತು ಸ್ಥಳ ಪರಿಶೀಲನೆ ಮಾಡಾಗ ಯಾರು ಮಾಜರ್ ಮಾಡಿದ್ರು, ಇವರೆಲ್ಲ ಒಂದು ನಿರಂತರ ಒಂದು 3-4 ಸಾಕ್ಷಿಗಳೇ ನಿರಂತರ ಒಂದಾದ್ಮೇಲೆ ಒಂದು ಕೊಲೆಗಳು ನಡ್ಕೊಂಡೇ ಬಂತು. ಒಂದೊಂದು ಕೊಲೆ ಅಂತ ಹೇಳೋ ಪದ ತಪ್ಪಾಗ್ಬೋದು, ಹೋಗ್ಲಿ.
ಹ್ಮ್ ಹ್ಮ್
ಅನುಮಾನಾಸ್ಪದವಾಗಿ ಒಂದು ಏನು ಸಾಕ್ಷಿ ಇದ್ದರು, ಏನು ಸೌಜನ್ಯನ ಈ ಕೇಸ್ ಬಗ್ಗೆ, ಈ ಹತ್ಯೆ ಬಗ್ಗೆ ಏನು ಒಂದು ಸಾಕ್ಷಿ ಅಂತ ಇದ್ದರು, ಏನು ಬೇರೆ ಯಾರು ಈ ಪೇಪರ್ ಅವರಾಗಲಿ ಇನ್ನೊಬ್ರು ಯಾರಾಗಲಿ ಯಾರು ಬರೆದಿರೋದಲ್ಲ, ಏನು ಪೊಲೀಸದು ಎನ್ಕ್ವೈರಿದು ಏನಿದೆ ಅವ್ರದ್ದು ಚಾರ್ಜ್ ಶೀಟಲ್ಲಿ ಏನಿದೆ, ಆ ಚಾರ್ಜ್ ಶೀಟಲ್ಲಿದ್ದ ಒಂದಷ್ಟು ಜನ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು.
ಹತ್ಯೆ ಸಾವನ್ನಪ್ಪಿದ್ದಾರೆ.
ನಿಜವಾಗಿಯೂ ಅನುಮಾನಾಸ್ಪದವಾಗಿ ಯಾರು ಸಾವನ್ನಪ್ಪಿದ್ರು ಅವ್ರನ್ನು ಅದನ್ನು ತನಿಖೆ ಮಾಡಬೇಕಿತ್ತು, ಅವ್ರ ಮೇಲೂ ಏನು ಎನ್ಕ್ವೈರಿ ಮಾಡಬೇಕಿತ್ತು. ಆಗ ಒಂದೊಂದೇ ಅನುಮಾನಾಸ್ಪದವನ್ನ ಏನೀಗ ಒಂದು ಸಾಕ್ಷಿ ನಾಶ ಆಗಿರ್ಬೋದು, ಒಂದು ಸಾಕ್ಷಿ ಇದ್ದವರ ಒಂದು ಸಾವಾಗಿರ್ಬೋದು, ಇದೆಲ್ಲ ಆದಾಗ ಅಲ್ಲಿ ಒಂದು ಸುತ್ತಮುತ್ತ ಜನತೆ ಗೊತ್ತಾಯಿತು, ಇದನ್ನು ಕೇಸನ್ನು ಮುಚ್ಚಿಡೋಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಿದೆ, ಯಾವುದೋ ಒಂದು ಇದರಿಂದ ದೊಡ್ಡ ಒಂದು ದುಡ್ಡು ಇರೋಂಥ ದೊಡ್ಡ ಪ್ರಭಾವಿ ವ್ಯಕ್ತಿ ಇದ್ದಾನೆ, ಅವನು ಇದನ್ನೆಲ್ಲ ಒಂದು ಇದನ್ನು ಮುಚ್ಚಾಕ್ತಾನೆ ಅನ್ನೋ ಒಂದು ಅರಿವು ಮತ್ತು ಒಂದು ಸ್ಪಷ್ಟ ಮಾಹಿತಿ ಅಲ್ಲಿ ಸುತ್ತಮುತ್ತಲ ಜನಗಳಿಗಿತ್ತು. ಒಂದು ದಕ್ಷಿಣ ಕನ್ನಡದಲ್ಲಿ ಇದೊಂದು ಮನೆ ಮಾತಾಗಿತ್ತು, ಹೌದು ಇದು ಯಾರು ಮಾಡಿರ್ಬೋದು, ಯಾರಾಗಿದೆ, ಇದು ಇವರೇ ಮಾಡ್ತಾರೆ, ಇದು ಹೀಗೆ ಮುಚ್ಚಾಕ್ತಾರೆ ಅಂತ. ಆದರೆ ಅದೇ ಲೆಕ್ಕದಲ್ಲಿ ಒಂದಷ್ಟು ದಿನ ಆದಮೇಲೆ ಆ ಕೋರ್ಟ್ ಈ ಕಡೆ ಎಲ್ಲ ಆಗಿ ಒಂದು ಹೈಕೋರ್ಟಲ್ಲಿ ಸಂತೋಷ್ ರಾವು ನಿರಪರಾಧಿ, ಅವನು ಇದನ್ನ ಕೊಲೆ ಮಾಡಲಿಲ್ಲ, ಇದು ಯಾವುದೊಂದು 3-4 ಜನ ಸೇರಿ ಒಂದು ಮಾಡಿರೋ ಒಂದು ಇದು ಒಂದು ಗ್ಯಾಂಗ್ ರೇಪು ಅನ್ನೋದೊಂದು ಸ್ಪಷ್ಟ ನಿರ್ಧಾರ, ಒಂದು ಸ್ಪಷ್ಟವಾಗಿ ಬಂತು.
ಹ್ಮ್
ಇದು ಸಂತೋಷ್ ರಾವ್ ಮಾಡಿಲ್ಲ, ಏನು ತನಿಖೆಯಲ್ಲಿ ದೋಷ ಇದೆ ನೋಡಿ, ತುಂಬ ಜನ ಏನೇನೋ ವಾದ ಮಾಡ್ತಾರೆ, ತನಿಖೆಯಲ್ಲಿ ದೋಷ ಇದೆ, ತನಿಖೆ ಮಾಡೋ ರೀತಿ ಸರಿಯಿಲ್ಲ, ಸಾಕ್ಷಿಗಳನ್ನ ಉದ್ದೇಶಪೂರ್ವಕವಾಗಿ ನಾಶ ಮಾಡಿದ್ದಾರೆ, ತನಿಖಾಧಿಕಾರಿಗಳು ಏನು ತನಿಖೆ ಮಾಡಿದ್ರು ಅವ್ರ ಮೇಲೆ ಎನ್ಕ್ವೈರಿ ಮಾಡಿ ಅಂತ ಕೋರ್ಟು ಸ್ಪಷ್ಟವಾಗಿ 1.5-2 ವರ್ಷದಿಂದನೇ ಸರ್ಕಾರಕ್ಕೆ ಕೊಡ್ತು. ಆದರೆ ಸರ್ಕಾರ ತನಿಖಾ ಒಂದು ಸಮಿತಿ ಮಾಡಬೇಕಿತ್ತು, ಸಮಿತಿ ಮಾಡಿ ಯಾರ್ಯಾರು ಇದರಲ್ಲಿ ತನಿಖೆ ಮಾಡಿದ್ರು ಅವ್ರ ಮೇಲೆಲ್ಲ ಎನ್ಕ್ವೈರಿ ಮಾಡಬೇಕಿತ್ತು, ಎನ್ಕ್ವೈರಿ ಮಾಡಿ ಅವ್ರನ್ನ ಏನು ಬಾಯಿ ಬಿಡಿಸ್ಬೇಕಿತ್ತು, ನೈಜ ಕೊಲೆಗಾರ ಯಾರು ಅಂತ ಗೊತ್ತಾಗ್ತಿತ್ತು. ಸರ್ಕಾರ ಅದ್ರ ಬಗ್ಗೆ ಗಮನನೇ ಹರಿಸಲಿಲ್ಲ. ಕೋರ್ಟಿಂದ ಯಾವಾಗ ಇದು ಒಂದು ಸಂತೋಷ್ ರಾವ್ ನಿರಪರಾಧಿ ಅಂತ ಬಂತು, ಅದಾದಮೇಲೆ ಊರಿನವ್ರು ಜಾಗೃತಿ ಆದರು. ಇದು ನಾವು ಸುಮ್ಮನೆ ಕೂತ್ಕೊಂಡ್ರೆ ಏನೋ ಒಂದು ಮೂರಲ್ಲಿ ಮತ್ತೊಂದು ಕೇಸ್ ಅಂತ ಕೈ ಬಿಟ್ಟರೆ ಇದರಿಂದ ನಮ್ಗೆ ಮುಂದಿನ ದಿನಗಳಲ್ಲಿ ನಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ, ಲಾಸ್ಟ್ ಕೊನೆಗೆ ನಮ್ಮ ಮನೆಗಳಲ್ಲಿ ಇದೆಲ್ಲ ಆಗ್ಬೋದು. ಇವರು ಕಾಮ ಅಂದ್ರೆ ಒಂದು ದೊಡ್ಡ ಕೂಟನೇ ಇದೆ ಅಲ್ಲಿ, ಎಲ್ಲಿ ಧರ್ಮಸ್ಥಳ ಈ ಸ್ಥಳದಲ್ಲಿ ಒಂದು ದೊಡ್ಡ ಕಾಮಕರ ಒಂದು ದೊಡ್ಡ ಕೂಟನೇ ಇದೆ. ಅದಿನ್ನು ಮುಂದೆ ಇದನ್ನ ಹೀಗೆ ಬಿಟ್ಟರೆ ನಾಳೆ ದಿನ ನಮ್ಮನೆ ಮಕ್ಕಳ ಪರಿಸ್ಥಿತಿ ಏನಾಗ್ಬೋದು, ನಾಳೆ ದಿನ ಊರಲ್ಲಿ ಏನಾಗ್ಬೋದು. ಈ ಪರಿಸ್ಥಿತಿಯಿಂದ ಜನ ಜಾಗೃತಿ ಆದರು, ಜನ ಜಾಗೃತಿ ನಿರಂತರ ಸಭೆಗಳು ನಡೀತಾ ಇತ್ತು, ನಿರಂತರ ಹೋರಾಟ ನಡೀತಿತ್ತು, ರಾತ್ರಿ ಪಂಜಿನ ಮೆರವಣಿಗೆಗಳು ನಡೀತಿತ್ತು, ಪಂಜಿನ ಮೆರವಣಿಗೆ ಅಂತ ಊರು ಊರು ಮಾಡ್ತಿದ್ರು. ಲಾಸ್ಟಿಗೆ ಇದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹೋಗಿ ಉಡುಪಿ, ಆ ಕಡೆ ಕಾರ್ಕಳ, ಈ ಕಡೆ ಎಲ್ಲ ಕಡೆ ನಡೀತೈತೆ. ಇನ್ನು ಇಡೀ ರಾಜ್ಯಾದ್ಯಂತ ಇದು ಇದ್ರದ್ದು ಒಂದು ಕಿಚ್ಚು ತಾನಾಗೆ ಹಂಚ್ಕೊಳ್ತಿತ್ತು. ಏನು ಈ ಕಾಮಾಂಧರ ಹಣಬಲ ಪ್ರಭಾವ ಒಂದೊಂದು ರಾಜಕೀಯವಾಗಿ ಪ್ರಬಲವಾಗಿರೋರು ಹಣಬಲದ ಏನು ಈ ವ್ಯಕ್ತಿ ಈ ಒಂದು ವ್ಯಕ್ತಿಗಳ ಕೂಟ ಇದೆ, ಇವ್ರಿಗೆ ಗೊತ್ತಾಯ್ತು ಇದು ಹೀಗೆ ಬಿಟ್ಟರೆ ಮುಂದಿನ ದಿನ ನಮಗೆ ಉಳಿಗಾಲ ಇಲ್ಲ, ನಮಗೊಂದು ಏನೋ ಒಂದು ಪರಿಸ್ಥಿತಿ ತಂದಾಕ್ತಾರಂತ. ಇವ್ರು ಏನು ಮಾಡಿದ್ರು, ಮೊದಲು ನೀವು ಗಮನಿಸಿರ್ಬೋದು, ನೀವು ಗಮನಿಸಿ, ಮೊದಲು ದೇವಸ್ಥಾನದ ಅಪಪ್ರಚಾರ ಮಾಡ್ತಿದ್ದಾರೆ, ದೇವಸ್ಥಾನಕ್ಕೆ ಕೆಟ್ಟ ಹೆಸರು ಮಾಡ್ತಿದ್ದಾರೆ,
ಹ್ಮ್ ಹೌದು.
ನಮ್ಮ ಕ್ಷೇತ್ರನ ತಗೋತಿದ್ದಾರೆ.
ದೇವಸ್ಥಾನ ಮಲಿನ ಮಾಡ್ತಿದ್ದಾರೆ ಅನ್ನೋ ಕ್ಷೇತ್ರನ ತಗೊಳ್ತಿದ್ದಾರೆ ಅಂತ ಮೊದಲು ಒಂದಂತಗೆ ಆ ದೇವಸ್ಥಾನದ ಹೆಸರು ಎತ್ತಬಾರ್ದು, ಮಾಡಬಾರ್ದು, ಆ ಜಾಗದ ಎತ್ತಬಾರ್ದು ಅಂತ ಸ್ಟೇ ಥರ ಶುರು ಮಾಡಿದ್ರು. ಮುಂದಿನ ದಿನ ಲಾಸ್ಟಿಗೆ ಇವರು ಯಾರೋ ಏನು ಆ ದೇವಸ್ಥಾನ ಯಾರ ಹಿಡಿತದಲ್ಲಿದೆಯೋ ಆ ವ್ಯಕ್ತಿಯ ಮೇಲೆ ಹೆಸರು, ಆ ವ್ಯಕ್ತಿ ಹೆಸರು ತರಬಾರ್ದು ಅಂತ ಸ್ಟೇ ಥರ ಹಾಕ್ತಿದ್ರು. ಇವರು ಹೋರಾಟಗಾರರು ಇದನ್ನ ಯಾವುದನ್ನು ತಲೆಕೆಡಿಸಲ್ಲ. ಅವರು soujanya ಪರವಾಗಿ soujanya ನ್ಯಾಯ ಸಿಗಬೇಕು ಅನ್ನೋದು ಅವರು ಅದು ಆ ಹೋರಾಟನೇ ಮಾಡ್ತಾರೆ. ಇವರಿಗೆ ಮೊದಲು ದೇವಸ್ಥಾನದ ಮಲಿನ ಮಾಡ್ತಾರೆ ಅಂತ ಸ್ಟೇ ತಂದರು. ಅದರಿಂದ ಇವ್ರಿಗೆ ಏನು ವರ್ಕೌಟ್ ಆಗಲಿಲ್ಲ. ಲಾಸ್ಟ್ಗೆ ಏನು ಆ ದೇವಸ್ಥಾನ ಯಾರು ಹಿಡಿತದಲ್ಲೇ ಅವ್ರ ಫ್ಯಾಮಿಲಿ ಹೆಸರು ಎತ್ತಬಾರ್ದು ಅಂತ ಸ್ಟೇ ತಂದರು, ಅದಕ್ಕೂ ಆಗಲಿಲ್ಲ. ಲಾಸ್ಟ್ಗೆ ಇವರು ಯಾವ ಯಾವ ಪರಿಸ್ಥಿತಿಗಳಿದ್ರು ಅಂದರೆ soujanya ಗೆ ನ್ಯಾಯ ಕೇಳೋದೇ ತಪ್ಪು, soujanya ನ ಪರ ಹೋರಾಟ ಮಾಡೋದೇ ತಪ್ಪು, soujanya ದ ಪ್ರತಿಭಟನೆ ಮಾಡೋದೇ ತಪ್ಪು, ಸಭೆ ಮಾಡೋದೇ ತಪ್ಪು ಅನ್ನೋ ಲೆವೆಲಾಗಿ ಇವ್ರು ಹೋಗಿ ಆ ಮಾಡಲೇಬಾರ್ದು ಅನ್ನೋ ಪುನಃ ಸ್ಟೇ ತಂದರು. ಇದು ಒಂಥರ ಇವ್ರಿಗೆ ಸ್ಟೇ ತರೋದು ಇವ್ರಿಗೆ ಮಾಮೂಲಿ ಆಗ್ಬಿಟ್ಟಿದೆ.
ಸರ್, ಇನ್ನೊಂದು ವಿಷಯ ಅಂದರೆ ಸರ್, ಈಗ ಸಂತೋಷ್ ರಾವ್ ಕೆಲವರು ನಾನು ಇತ್ತೀಚೆಗೆ ಗಮನಿಸಿದಾಗ ಕೆಲವರು ಹೇಳ್ತಾ ಇದ್ದಾರೆ ಇಲ್ಲ ಸಂತೋಷ್ ರಾವೇ ಮಾಡಿರೋದು ಅಂತ.
ನಿನ್ನೆ ಮೊನ್ನೆ ಪೊಲೀಸ್ ಎನ್ಕ್ವೈರಿ ನಡೀತದೆ, CID enquiry ನಡೀತದೆ, CBI enquiry ನಡೀತದೆ.
ಹ್ಮ್ ಓಕೆ. ಹ್ಮ್
ಯಾರೇನು ಒಬ್ಬ ಕಾನ್ಸ್ಟೇಬಲೋ ಇಲ್ಲ ಯಾರೋ ಒಬ್ಬ ಸಾಧಾರಣ ವ್ಯಕ್ತಿ ಏನಿದೆ ಎನ್ಕ್ವೈರಿ ಮಾಡೋದಿಲ್ಲ. ಮೂರು ಮೂರು ಥರ ತನಿಖೆ ಮಾಡ್ತಾರೆ. ಕೋರ್ಟಲ್ಲಿ ಸುದೀರ್ಘ 12 ವರ್ಷ ಎಲ್ಲ ಆಗ್ತದೆ. ಎಲ್ಲ ಆಗಿ ಸಂತೋಷ್ ರಾವ್ ನಿರಪರಾಧಿ ಅಂತ ಬಿಟ್ಟ ಮೇಲೆ ಅದನ್ನ ಇವ್ರು ಯಾವ ಲೆಕ್ಕದಲ್ಲಿ ಹೇಳ್ತಾರೆ ಮೇಡಮ್? ಈಗ ಯಾರೋ ಒಬ್ಬರು ತನಿಖೆ ಮಾಡಿ ಯಾವುದೋ ಸಣ್ಣ ಪುಟ್ಟ ಎನ್ಕ್ವೈರಿ ಮಾಡಿ ಬಿಟ್ಟಿದ್ದಲ್ಲ. ಪೊಲೀಸ್ ತನಿಖೆ ನಡೀತದೆ, SIT ತನಿಖೆನೋ ಮಾಡ್ತಾರೆ, ಆಮೇಲೆ CID ತನಿಖೆನೂ ಮಾಡ್ತಾರೆ, CBI ತನಿಖೆನೂ ಮಾಡ್ತಾರೆ. ಇವರೆಲ್ಲರೂ ಆ ಸಂತೋಷ್ ರಾವೇ ಆದರೆ ಅವರು ನನ್ನ ಅಪರಾಧಿ ಆಗಬೇಕಿತ್ತಲ್ಲ, ಅವ್ನಿಗೆ ಶಿಕ್ಷೆ ಆಗಬೇಕಿತ್ತ.
ಆಮೇಲೆ ಅವನೇ ಹೇಳಿದಾನೆ ಇಲ್ಲ ನಾನೇ ಅತ್ಯಾಚಾರ ಮಾಡಿದೆ, ನಾನೇ ಅವಳನ್ನ ಕುತ್ತಿಗೆಗೆ ಕಟ್ಟಿ ಸಾಯಿಸಿದ್ದು ಅಂತೆಲ್ಲ ಇಷ್ಟೆಲ್ಲ ಹೇಳ್ತಾನೆ ಅಂತ ಇನ್ನೊಂದಷ್ಟು ಮಾಹಿತಿಗಳು ಕೂಡ ಇದ್ದಾವೆ ಸರ್.
ಹೌದು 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 ಮೇಡಮ್, ನೀವು ಒಂದು ತಿಳ್ಕೊಳ್ಳಿ, ಪೊಲೀಸವರು ಪೊಲೀಸ್ ಎನ್ಕ್ವೈರಿಗೆ ಇದ್ದಾಗ, ಪೊಲೀಸರ ಕಸ್ಟಡಿಯಲ್ಲಿದ್ದಾಗ ಒಬ್ಬ ವ್ಯಕ್ತಿ ತಾನು ಮನಸ್ಫೂರ್ತಿಯಾಗಿ ನಾನು ಏನುಂಟು ನಡೆದಿದ್ದು ಏನಿದೆ ಏನಿಲ್ಲ ಅಂತ ಏನಾರು ಅವ್ನು ಬರ್ದು ಕೊಡ್ತಾನೆ. ಪೊಲೀಸರ ಒತ್ತಡಕ್ಕೆ ಪೊಲೀಸರು ಬಲವಂತವಾಗಿ ಅವ್ನು ಏನು ಬೇಕಾದ್ರೂ ಬರ್ಸ್ಬೋದು. ಸಂತೋಷ್ ರಾವ್ ಕೈಲಿ ಬರ್ಸೋಕೆ ಅವನು ಅವ್ರೇನು ಇವ್ರು ಏನು ಹೇಳ್ತಿದ್ದಾರೆ, ಅವ್ನು ಹೇಳಿಕೆ ಕೊಟ್ಟಿದ್ದಾನೆ, ಅದು ನೀವು ಒಂದು ಸ್ಪಷ್ಟ, ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾಗ ಬರ್ದಿರೋದು. ಕೊಲೆ ಮಾಡಿದ್ರೆ ಎಲ್ಲ ಮುಚ್ಚಾಕ್ತಾರೆ ಒಂದು ಅವ್ನ ಕೆಲವೊಂದು ಇದನ್ನ ಬರ್ಸ್ಕೊಳಕ್ಕಾಗೋದಿಲ್ವಾ? ನೀವು ಇನ್ನೊಂದು ತಿಳ್ಕೊಳ್ಳಿ, ಅವನು ಬ್ರೈನ್ ಮ್ಯಾಪಿಂಗ್ಗೆ ಒಪ್ಪಲಿಲ್ಲ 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 ಅವನು ಅಂತ ಹೇಳ್ತಿದ್ರು, ಒಪ್ಪಲಿಲ್ಲ ಅವನು ಅಂತ. ಆದರೆ ಅದೇ ವ್ಯಕ್ತಿ ನಾನು ಎಲ್ಲ ರೀತಿಯ ಯಾವುದೇ ರೀತಿಯ ಇದಕ್ಕೆ ಬ್ರೈನ್ ಮ್ಯಾಪಿಂಗ್ ಇರ್ಬೋದು, ಇನ್ನೊಂದು ಎಲ್ಲ ನಿಮ್ಮ ತನಿಖೆಗೆ ನಾನು ಮಾಡ್ಕೊಳ್ಳೋಕೆ ಸಿದ್ಧ ಅಂತ ಹೇಳಿದ.
ಹಾಕ್ತೀನಿ.
ಇವ್ರು ಸ್ವಲ್ಪ ದಿನ ಅದನ್ನು ಹಾರಾಡಿಬಿಟ್ರು, ಬ್ರೈನ್ ಮ್ಯಾಪಿಂಗ್ ಒಪ್ಪಿದ್ರೆ ಅವ್ನು ಸಿಕ್ಕಾಗ್ಬಿಡ್ತಿದ್ದ, ಈಗ ಮಾಡಿಸಿ ಈಗ ಮಾಡಿಸಿ ಅಂತ. ಅವ್ನು ಅವಾಗಲೇ ಹೇಳಿದ್ದ, ಇವ್ರು ಯಾಕೆ ಮಾಡಿಸ್ಲಿಲ್ಲ? ಆಯಿತಾ. ಇನ್ನೊಂದು ಹೇಳಿ, ಇನ್ನೊಂದಷ್ಟು ಅನುಮಾನಾಸ್ಪದ ವ್ಯಕ್ತಿಗಳ ಮೇಲೆ ಇವರು ಒಂದು ಕೋರ್ಟ್ ಆಗಲಿ ಇನ್ನೊಂದಾಗಲಿ ಇವ್ರು ಹೇಳಿಲ್ಲ, ಇವ್ರು ಹೇಳಿದ್ರು ನಮ್ಮ ಸಂತಾನದ 3-4 ಇದ್ದಾವೆ ಅವರು, ನಾವು ಬ್ರೈನ್ ಮ್ಯಾಪಿಂಗ್ ಒಪ್ಕೊಂಡಿದ್ದು, ನಾವು ಬ್ರೈನ್ ಮ್ಯಾಪಿಂಗ್ ಅವತ್ತೇ ನಾವು ಬ್ರೈನ್ ಮ್ಯಾಪಿಂಗಲ್ಲಿ ನಾವೆಲ್ಲ ಸ್ಪಷ್ಟಪಡಿಸಿದೀವಿ ಅಂತ.
ಮೇಡಮ್, ಕೋರ್ಟಲ್ಲಿ ಇವ್ರ ಮೇಲೆ ಕಂಪ್ಲೇಂಟೇ ಇಲ್ಲ, ಇವ್ರ ಮೇಲೆ ಎನ್ಕ್ವೈರಿನೇ ಇಲ್ಲ.
ಹ್ಮ್ ಹ್ಮ್ ಹೌದು,
ಇವ್ರಿಗೇನು ಹುಚ್ಚ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಳ್ಳಿಕ್ಕೆ? ಮತ್ತು ಆಯಿತು, ನಾನು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡಿದ್ದೆ ಅಂತ ಈ 3 ಜನ ಮಾಡಿದ್ದಾರೆ ಅಂತ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾರೆ. ಇವ್ನು ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಅದು ಇದು ಅದು ಕೋರ್ಟ್ದು ಜಡ್ಜ್ಮೆಂಟ್ ಕಾಪಿಲಿ ಅಲ್ಲಿ ಇರಬೇಕಿತ್ತಲ್ಲ, ಹೌದು ಇವ್ರು ಬ್ರೈನ್ ಮ್ಯಾಪಿಂಗ್ ಮಾಡ್ಕೊಂಡಿದ್ದಾರೆ, ಇಲ್ಲೆಲ್ಲಾದ್ರೂ ತೋರಿಸ್ಬೇಕಿತ್ತಲ್ಲ.
ಹೌದು ಹೌದು, ಯಾವುದೂ ಇಲ್ಲ.
ಈಗ ನಿಮ್ಮ ಮೇಲೆ ಎನ್ಕ್ವೈರಿ ಬಂದರೆ ನಿಮ್ಮನ್ನ ನೀವು ಆರೋಪಿನೋ ಅಪರಾಧಿನೋ ನಿಮ್ಮ ಮೇಲೆ ತನಿಖೆ ಮಾಡಬೇಕಂದ್ರೆ ನಿಮ್ಮನ್ನ ಬ್ರೈನ್ ಮ್ಯಾಪಿಂಗ್ ಕರ್ತಾರೆ, ನಿಮ್ಮ ಮೇಲೆ ಏನೂ ಇಲ್ಲ.
ಹೌದು
ನಿಮ್ಮನ್ನ ಹೆಂಗೆ ಅವರು ಬ್ರೈನ್ ಮ್ಯಾಪಿಂಗ್ ಮಾಡ್ತಾರೆ ಅಂತ ಇವನು ಸ್ವಇಚ್ಛೆಯಿಂದ ಹೋಗೋಕ್ಕೆ ಬ್ರೈನ್ ಮ್ಯಾಪಿಂಗ್ ಮಾಡ್ಕೊಳ್ಳೋಕೆ ಹುಚ್ಚ ಹೇಗೆ?
ಹೌದು.
ಮತ್ತು ಮುಂದಿನ ನಮ್ಮ ನಮ್ಮ ಇದು ಕುಟುಂಬದ ಹೆಸರುಗಳಾಗ್ತಿದೆ, ನಮ್ಮ ಇದು ಎಲ್ಲ ಅಂದ್ಬಿಟ್ಟು ಹೋಗಿ ನಮ್ಮನ್ನು ಮುಂದೆ ಯಾವುದೇ ರೀತಿಯ ತನಿಖೆ ಮಾಡಬೇಡಿ, ಯಾವುದೇ ನಮ್ಮ ತನಿಖೆ ಕರಿಬೇಡ ಅಂತ ಕೊಟ್ಟರೆ ಸ್ಟೇ ತಂದು ಬಂದು ಮಹಾನ್ ಭಾವರು ಇವರು.
soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಗಟ್ಟಿತನ ಬಂದಿದೆ, ಎಲ್ಲರೂ ಒಟ್ಟಾಗಿದ್ದಾರೆ, ಇವಾಗ ನ್ಯಾಯ ಸಿಗಬಹುದು ಅಂತ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ ಸರ್.
soujanya ಪರ ಹೋರಾಟಗಾರರನ್ನ ಇವರು ಕೋರ್ಟು ಕೇಸು ಅದು ಇದು ಅಂತ ಹೇಳಿ ಅವ್ರನ್ನ ದನಿಯನ್ನು ಅಡಗ್ಸೋಕ್ಕೆ ಹೋದಷ್ಟು ಅವರು ಬೆಳೆದು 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 ಬಂದರು. ಯಾವ ಮಟ್ಟಕ್ಕೆ ಮಾಧ್ಯಮಗಳಲ್ಲಿ ಎಲ್ಲೂ ಇದನ್ನು ಬರ್ದಿರಾಗ ನೋಡಿಕೊಂಡ್ರು.
ಹೌದು,
ನೀವು ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳಲ್ಲಿ ನೋಡಿ ಎಲ್ಲೂ ಸುದ್ದಿ ಬರೋದಿಲ್ಲ.
ಎಲ್ಲ ಹೌದು ಸರ್, ಹೌದು
ಯಾವ ಒಳ್ಳೆ ಬೆಳವಣಿಗೆ ಏನಂದರೆ ಇದು ಸೋಷಿಯಲ್ ಮೀಡಿಯಾ ದಿನದಿಂದ ದಿನ ತುಂಬ ಬೆಳ್ಕೊಂಡು ಬಂತು.
ಸರ್,
ಈಗೊಂದು ನೀವು ನೋಡಿ, ಈಗ ನೀವು ಸಮೀರ್ ಮಾಡಿದ್ರಿಂದ ಇದೆಲ್ಲ ಆಗ್ತು, ಸಮೀರಿಂದನೇ ಇದೆಲ್ಲ ಆಗ್ತು ನಿಜ, ಸಮೀರಿಂದ ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತು ನಿಜ.
ಹೌದು.
ಆದರೆ 1-1.5 ವರ್ಷದಿಂದನೂ ತುಂಬ ಜನ ಇದನ್ನು ಈಗ ತುಂಬ ಜನ ಅದನ್ನು ಇನ್ನೂ ಇದಕ್ಕಿಂತ ಜಾಸ್ತಿನೇ ಮಾಹಿತಿ ಕೊಟ್ಕೊಂಡು ಎಲ್ಲ ಮಾಡಿದ್ರು.
ಸಾಕಷ್ಟು ಜನ ಹೌದು ಮಾಡಿದ್ದಾರೆ ಸರ್. ಸ್ಪಾಟ್ಗೆ ಹೋಗಿ ಮಾಡಿದ್ದಾರೆ, ಎಲ್ಲೆಲ್ಲಿ ಎತ್ಕೊಂಡು ಹೋದ್ರು, ಹೆಂಗ್ ಕಟ್ಟಿದ್ರು ಅಂತೆಲ್ಲ ತೋರಿಸಿದ್ದಾರೆ ಸರ್.
ಅದು ಎಲ್ಲ ಸ್ಪಾಟ್ಗಳು ಕೋತಿ ಮಾಡಿ, ಹೌದು, ಎಲ್ಲರೂ, ಹೌದು, ಎಲ್ಲರೂ ಅವ್ರದ್ದು soujanya ತಾಯಿ ಇರ್ಬೋದು, ಅವ್ರ ಮಾವ ಇರ್ಬೋದು, ಅವಳ ಫ್ರೆಂಡ್ ಇರ್ಬೋದು, ಎಲ್ಲರನ್ನೂ ಮಾತಾಡಿಸಿ ಎಲ್ಲ ಮಾಡಿ ಎಲ್ಲನೂ ತೋರಿಸ್ಕೊಂಡು ಬಂದಿರೋ ಇದು ಅದು ಹೌದು.
ಅವರು ಎಲ್ಲ ಎಲ್ಲರನ್ನೂ ಮಾತಾಡ್ಸಿದ್ದಾರೆ. ಅದೆಷ್ಟೋ ವಿಡಿಯೋಗಳು ಡಿಲೀಟು ಮಾಡಿಸ್ಬಿಟ್ರು.
ಅದು ತುಂಬ ಇವ್ರು ಹೇಳಿಲ್ವಾ, ಇವ್ರಿಗೆ ಸ್ಟೇ ತರೋದು, ಕೇಸ್ ಹಾಕೋದು, ಡಿಲೀಟ್ ಮಾಡಿಸೋದು ಇವ್ರದ್ದು ಇದೇ ಕೆಲಸ.
ಡಿಲೀಟ್ ಮಾಡಿಸೋದು, ಹ್ಞೂ ಹ್ಞೂ
ಸುಮಾರು 30-40 ಚಾನಲ್ಗಳನ್ನ ಇವ್ರು ಬಂದ್ ಮಾಡಿಸಿದ್ರು.
ಬಂದ್ ಮಾಡಿಸಿದ್ದಾರೆ. ಹೌದು.
ಆಮೇಲೆ ಒಂದಷ್ಟು ವೀಡಿಯೋಗಳನ್ನ ಡಿಲೀಟ್ ಮಾಡಿದ್ರು. ಇವ್ರ ಕೆಲಸನೇ ಅದು.
ಹ್ಞೂ
ಎಲ್ಲೆಲ್ಲಿ soujanya ಪರವಾಗಿ ಒಂದು ನ್ಯಾಯದ ಪರವಾಗಿ ದನಿ ಬರ್ತದೋ ಅವಾಗ ಇವರು ಅದೇ ಕಾನೂನಿನಲ್ಲಿ ಹೆಂಗೆ ಬಳಸ್ಕೊಳ್ಬೇಕು, ಯಾರು ಹೇಗೆ ಬಳಸ್ಕೊಳ್ಬೇಕು, ಮತ್ತು ತುಂಬ ಜನನ ಕರೆದು ಯಾವ ರೀತಿ ಸೆಟ್ಲ್ಮೆಂಟ್ ಮಾಡಬೇಕು, ಎಲ್ಲ ಎಲ್ಲ ಇದನ್ನು ಮಾಡ್ಕೊಂಡೇ ಬಂದಿದ್ದು.
ಎಲ್ಲ
ಈಗ ಆದರೆ ಇದು ಮೊದಲು ಆದರೆ ಎಲ್ಲೋ ಒಂದು ದಕ್ಷಿಣ ಕನ್ನಡ ಜಿಲ್ಲೆಗೋ ಯಾವುದೋ ಒಂದು ಸುಳ್ಯ ತಾಲೂಕಿಗೋ ಈ ಮಟ್ಟಿಗೆ ಯಾವುದೋ ಒಂದು ಇತ್ತು.
ಹ್ಞೂ
ಈಗ ಅದು ಅದು ಆ ಪರಿಸ್ಥಿತಿಲಿಲ್ಲ. ಇದು ಇಡೀ ಇದು ಜಗಜ್ಜಾಹೀರಾತಾಗೋಗಿದೆ.
ಹೌದು,
ಇವತ್ತು ಕರ್ನಾಟಕದಲ್ಲಿ ಒಂದು ಯಾವುದೇ ಒಂದು ಕರ್ನಾಟಕನಾಗಿನ ಒಂದು ಇಂಡಿಯಾ, ನೀವು ಒಂದು ನಮ್ಮ ಇಂಡಿಯಾದಲ್ಲೇ ನೀವು ಒಂದು ತಿಳ್ಕೊಳ್ಳಿ, ಒಂದು 13 ವರ್ಷದ ಹಿಂದೆ ಒಂದು ಅತ್ಯಾಚಾರ ಕೊಲೆ ಆಗಿದೆ, ಒಂದು ಏನು ಆ ಹುಡುಗಿ ಹೆಸರು 13 ವರ್ಷ ಕಳೆದ್ರೂ ಇನ್ನೂ ಜೀವಂತವಾಗಿದೆ, ಇನ್ನೂ ಅದು ಆ ಕಾವೇ ಇದೆ ಅಂದರೆ ಅದು ಒಂದು ಸೌಜನ್ಯನ ಒಂದು ಶಕ್ತಿ, ಇನ್ನೊಂದು ಈ ಸೋಷಿಯಲ್ ಮೀಡಿಯಾ ಅದನ್ನು ಇನ್ನೂ ಬಿಡಲಿಲ್ಲ, ಅದನ್ನು ಜೀವಂತಾಗಿ ಇನ್ನೂ ಇಟ್ಕೊಂಡಿದೆ.
soujanya, ಹೌದು, ಜೀವಂತವಾಗಿಟ್ಟಿದೆ ಸರ್. ಹ್ಞೂ
ಅದು ನ್ಯಾಯ ಸಿಗುವವರೆಗೂ ನಡೀತದೆ. ನಾಡ್ದು ಒಂದು ದೊಡ್ಡ ಮಟ್ಟದ ಹೋರಾಟ ನಡೀತದೆ, ಇಡೀ ರಾಜ್ಯಾದ್ಯಂತ ಬರ್ತಾರೆ. ನಾವು ಕೊಡಗಿಂದ ತುಂಬ ಜನ ಹೋಗ್ತಾ ಇದ್ದೀವಿ.
ನೀವು ಹೋಗ್ತಾ ಎಷ್ಟು ಜನ ಹೋಗ್ತಾ ಇದ್ದೀರಾ ಸರ್ ಕೊಡಗಿನಿಂದ?
ನಾವು ಕೊಡಗಿನಿಂದ ನಾವೊಂದೇ ನಮ್ಮದೊಂದು ತಂಡ ಇದೆ, ನಾವೊಂದು 25-30 ಜನ ನಾವು ಹೊರಟಿದ್ದೀವಿ.
ಹ್ಞೂ
ಒಂದಷ್ಟು ಇನ್ನೂ ಬೇರೆ ಬೇರೆ ಕಡೆಯಿಂದೆಲ್ಲ, ಕುಶಾಲನಗರದಿಂದ ನಾವು ಒಂದಷ್ಟು ಜನ ಹೊರಟಿದ್ದೀವಿ, ಬೇರೆ ಬೇರೆ ಕಡೆಯಿಂದೆಲ್ಲ ಹೊರಟಿದ್ದಾರೆ.
ಹಾಂ
ತುಂಬ ರಾಜ್ಯದಿಂದ ಆ ಕಡೆ ಎಲ್ಲ ಕಡೆಯಿಂದನೂ ನಮಗೆಲ್ಲ ಅದೇ ಸಂಪರ್ಕದಲ್ಲಿ ಇದ್ದೀವಿ.
ಹ್ಞೂ ಹೋಗ್ಬೇಕು, ಹ್ಞೂ ಹೋರಾಟ ಮಾಡಬೇಕು.
ಒಂದು ದೊಡ್ಡ ಮಟ್ಟದಲ್ಲೇ ಒಂದು ಹೋರಾಟ ನಡೀತದೆ. ಅದು ಸೌಜನ್ಯನಿಗೆ ನ್ಯಾಯ ಸಿಗಬೇಕು, ವೇದವಲ್ಲಿಗೂ ಸಿಗಬೇಕು, ಮಾವತನ ಮನೆಯವ್ರಿಗೂ ಸಿಗಬೇಕು, ಯಮುನನ್ಗೂ ಸಿಗಬೇಕು. ಏನಂತ ಮೈಕ್ರೋ ಫೈನಾನ್ಸ್ದು ಒಂದು ಏನೊಂದು ನಡೀತಿದೆ ಇವಾಗ, ಅದಕ್ಕೂ ಒಂದು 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 ಅಂತ್ಯ ಆಗಬೇಕು.
ಇದೆ. ಅದು ನಿಲ್ಬೇಕು,
ಇದೆಲ್ಲರ ಬಗ್ಗೆ ಒಂದು ದೊಡ್ಡ ಮಟ್ಟದ ಹೋರಾಟ ಆಗ್ತದೆ.
ಆಗ್ಬೇಕು,
ಇಲ್ಲಿಂದ ಇದೇನು ಮುಚ್ಚೋಗಿದೆ ಮುಚ್ಚೋಗಿದೆ ಅಂತಿದ್ರು, ಏನು soujanya ಇದು ಮುಗ್ಧ ಅಧ್ಯಾಯ ಅಂತ, ಇದು ನಾಡದಿಂದ ಆರಂಭ ಆಗ್ತದೆ, ಆರಂಭ ಆಗ್ತದೆ
ಆರಂಭ ಆಗುತ್ತೆ. ಈಗ ನೀವೆಲ್ಲರೂ ಸೇರಿಕೊಂಡು ಇಲ್ಲ ನ್ಯಾಯ ಸಿಗೋ ತನಕ ಬಿಡಬಾರ್ದು ಅಂತ ಅನ್ಕೊಂಡಿದ್ದೀರಾ ಸರ್?
100%. ಅಂಥವ್ರಿಗೊಂದು ಅಂತ್ಯ ಆಗೇ ಆಗಬೇಕು, ಅದಾಗ್ತದೆ.
Thank you sir. ಸಾಕಷ್ಟು ವಿಷಯಗಳನ್ನ ಮಾತಾಡಿದ್ದೀರಾ ಸೌಜನ್ಯದ ಬಗ್ಗೆ ಒಂದು ಗಟ್ಟಿ ಧ್ವನಿಯಲ್ಲಿ. ಯಾಕೆಂದ್ರೆ ಸರ್ ಇತ್ತೀಚೆಗೆ ಮಾತಾಡೋಕ್ಕೆ ಹೆದರ್ಕೋತಾ ಇದ್ದಾರೆ. ನಮ್ಮ ಸ್ಟೂಡೆಂಟ್ಸ್ಗಳನ್ನ ನಾವು ಹೋಗಿ ಮಾತಾಡಿಸಿದಾಗ ಅವ್ರು ಹೆದರ್ಕೋತಾರೆ, ಸಾಮಾನ್ಯ ಜನರು ಕೂಡ ಬೇಡಪ್ಪ ವಿಷಯ ಅನ್ಕೊತಾ ಇದ್ದಾರೆ. ಆದರೆ ನೀವು ಇಲ್ಲ ತುಂಬ ಗಟ್ಟಿಯಾಗಿ ನಿಂತಿದ್ದೀರಾ. ಇಲ್ಲಿಂದ ಒಂದು 25-30 ಜನ ಹೋಗಬೇಕು, ನಾವು ಕೂಡ ಆ ಸಭೆಯಲ್ಲಿ ಪಾಲ್ಗೊಳ್ಬೇಕು, soujanya ನಮ್ಮ ಮನೆಯ ಹೆಣ್ಮಗಳು, ಅವಳಿಗೆ ನ್ಯಾಯ ಸಿಗಬೇಕು ಅಂತ. ನಿಮಗೆ ಒಳ್ಳೇದಾಗಲಿ ಸರ್. Thank you ನಿಮಗೆ. Thank you. Soujanya ಪ್ರತಿ ಮನೆಯ ಹೆಣ್ಮಗಳು ಈಗ ಯಾವಾಗ ಒಂದು ತೀವ್ರತೆಯನ್ನು ಪಡ್ಕೋತಾ ಇದೆ ಆ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ, ಆಗ ಪ್ರತಿಯೊಬ್ಬರು ಕೂಡ ಅದರ ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಆ ಸಭೆಯಲ್ಲಿ ಪಾಲ್ಗೊಳ್ಬೇಕು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.